ಕೊರೋನಾ ತಡೆಗೆ ಆರೋಗ್ಯ ಇಲಾಖೆ ಎಚ್ಚರಿಕೆ ಬೆನ್ನಲ್ಲೇ ಸಾರಿಗೆ ಇಲಾಖೆ ಪ್ರಯಾಣಿಕರಿಂದ ಶಾಕಿಂಗ್ ನ್ಯೂಸ್ ಒಂದು ಸಿಕ್ಕಿದೆ. ವೈರಸ್ JN1 ಕಾಣಿಸುವ ಮುನ್ನ ಎಚ್ಚರವನ್ನು ವಹಿಸಿದ್ದಾರೆ ಜನರು ಕೂಡ. ಸಾರಿಗೆ ಬಸ್ನಲ್ಲಿ ಪ್ರಯಾಣಿಕರ ಸಂಖ್ಯೆ ಇಳಿಮುಖ ಆಗಿದೆ. ಕೊರೋನಾ ಭಯದಿಂದ ಬಸ್ನತ್ತ ಸುಳಿತಾ ಇಲ್ಲ ಜನರು. ಬಸ್ಗಳ ಸಂಚಾರ ಮಾಡಿದರೆ ಎಲ್ಲಿ ಕೊರೋನಾ ಬರುತ್ತೋ ಅಂತೇಳಿ ಜನರಲ್ಲೂ ಕೂಡ ಆತಂಕ ಮನೆ ಮಾಡಿದೆ. ಜನರಲ್ಲಿ ಆತಂಕ ವ್ಯಕ್ತವಾಗ್ತಾ ಇದೆ. ಹೀಗಾಗಿ ಕಳೆದ 2-3 ದಿನಗಳಿಂದ ರಾಜ್ಯ ಬಸ್ಗಳಲ್ಲಿ ಪ್ರಯಾಣಿಕರ ಸಂಖ್ಯೆ ಇಳಿಮುಖ ಆಗಿದೆ. KSRTC ಆಗಿರಬಹುದು, BMTC ಆಗಿರಬಹುದು, ಈ ಎಲ್ಲ ಸಾರಿಗೆ ಸಂಸ್ಥೆಗಳನ್ನು ಸೇರಿ ಬಸ್ಗಳಲ್ಲಿ ಪ್ರಯಾಣಿಕರ ಸಂಖ್ಯೆ ಇಳಿಮುಖ ಆಗ್ತಾ ಇದೆ. ಶಕ್ತಿ ಯೋಜನೆ ಬಳಿಕ ನಿತ್ಯವೂ ಲಕ್ಷ ಲಕ್ಷ ಪ್ರಯಾಣಿಕರು ಸಂಚಾರವನ್ನ ಮಾಡ್ತಾ ಇದ್ರು ಬಸ್ಗಳಲ್ಲಿ. ಆದರೆ ಈಗ ಯಾಕೋ ಕೊರೋನಾ ಭಯದಿಂದ ಮತ್ತೆ ಜನರಲ್ಲಿ ಆತಂಕ ಮನೆ ಮಾಡಿದೆ. ಕೊರೋನಾ ಬರ್ತಾ ಇದೆ, ಹೊಸ ವೇರಿಯಂಟ್ ಪತ್ತೆಯಾಗಿದೆ, ಇದು ಜನರಲ್ಲಿ ಆತಂಕ ಹುಟ್ಟಿಸಿದಂತೆ ಕಾಣ್ತಾ ಇದೆ. ಹೀಗಾಗಿ ಬಸ್ನಲ್ಲಿ ಸಂಚಾರ ಇಳಿಮುಖ ಆಗಿದೆ ಎನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ನೋಡ್ತಾ ಹೋಗೋದಾದ್ರೆ ಶಕ್ತಿ ಯೋಜನೆ ಬಂದ ಬಳಿಕ ಬಸ್ಗಳು ಫುಲ್ ಆಗಿ ಹೋಗ್ತಾ ಇದ್ವು, ಎಲ್ಲ ಬಸ್ಗಳು ರಶ್ ಇರ್ತಾ ಇದ್ವು. ಅದು BMTC ಆಗಿರ್ಬೋದು, KSRTC ಆಗಿರ್ಬೋದು, ಹೀಗೆ ಎಲ್ಲ ಬಸ್ಗಳು ಕೂಡ ಫುಲ್ ಆಗಿ ರಶ್ ಆಗಿ ಹೋಗ್ತಾ ಇದ್ವು. ಹಾಗೆಯೇ ಈಗ ಕೊರೋನಾ ವೇರಿಯಂಟ್ ಭಯ ಬಂದಿದೆ. JN1 ಉಪತಳಿ ಪತ್ತೆಯಾಗಿರೋದ್ರಿಂದ ಇದರ ಆತಂಕ ಕೂಡ ಹೆಚ್ಚಾಗಿದೆ. ಹೀಗಾಗಿ ಜನರೆಲ್ಲೋ ಕೊರೋನಾ ಭಯದಿಂದ ಬಸ್ಗಳಿಂದ ದೂರ ಆಗಿದ್ದಾರೆ. ಬಸ್ ಸಂಚಾರವನ್ನು ಬೇಡ, ಯಾಕಪ್ಪ ಬಸ್ ಸಂಚಾರ, ಯಾಕೆ ಸುಮ್ಮನೆ ಅವಾಂತರವನ್ನು ಮೈ ಮೇಲೆ ಹೇಳ್ಕೊಳ್ಳೋದು ಅಂತ ಜನರಿಗೂ ಕೂಡ ಅನ್ನಿಸಿದಂತೆ ಕಾಣ್ತಾ ಇದೆ. ಇದರಿಂದ ಸದ್ಯ ನಷ್ಟ ಅನುಭವಿಸ್ತಾ ಇರೋದು ಸಾರಿಗೆ ಇಲಾಖೆಯವರು. ಸಾರಿಗೆ ಬಸ್ಗಳಲ್ಲಿ ಪ್ರಯಾಣಿಕರ ಸಂಖ್ಯೆ ಸಂಪೂರ್ಣವಾಗಿ ಇಳಿಮುಖ ಆಗಿದೆ. ಇಲ್ಲಿ ಪ್ರಮುಖ ಕಾರಣ ಅಂತ ಹೇಳಿದ್ರೆ ಇಳಿಮುಖ ಆಗೋಕೆ ಕೊರೋನಾ ಭಯ. ಸಾರಿಗೆ ಇಲಾಖೆ ಪ್ರಯಾಣಿಕರಿಂದ ಸಾರಿಗೆ ಇಲಾಖೆಗೆ ದೊಡ್ಡ ಮಟ್ಟದ ಶಾಕ್ ಎದುರಾಗಿದೆ. ಒಂದ್ ಕಡೆಯಲ್ಲಿ ಆರೋಗ್ಯ ಇಲಾಖೆ ಎಚ್ಚರಿಕೆಯನ್ನ ವಹಿಸ್ತಾ ಇದ್ದಂತೆ, ಒಂದಷ್ಟು ನಿಯಮಗಳನ್ನ ಜಾರಿಗೆ ತರ್ತಾ ಇದ್ದಂತೆ, ಟೆಸ್ಟಿಂಗ್ ಹೆಚ್ಚಳ ಮಾಡ್ತಾ ಇದ್ದಂತೆ ಈ ರೀತಿಯಾಗಿ ಜನರಲ್ಲೂ ಕೂಡ ಭಯ ಕಾಣಿಸ್ಕೊಳ್ತಾ ಇದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.